ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಇದು TATA intra V30 ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹಲೋ.
ಹಲೋ.
ಸರ್, ಹೇಳಿ ಹೇಳಿ ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್?
ಗಾಡಿ ಮಾಡಲ್ ಎಷ್ಟು?
2024.
ಓನರ್ ಎಷ್ಟಾಗಿದ್ದಾರೆ?
First owner, first owner.
Documents running ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್?
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಕೇಳಿಸ್ತಿಲ್ಲ ವಾಯ್ಸ್ ಕರೆಕ್ಟಾಗಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
35,000 ಓಡಿದೆ.
ಟೈರ್ ಇದೆಯಾ?
ಸರ್?
ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ ಸರ್, ಎಲ್ಲ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಲೋನ್ ಇದೆ ಗಾಡಿ ಮೇಲೆ?
ಹೌದು.
ಲೋನ್ ಐತೆ?
ಹೌದೌದು.
ಅದನ್ನು ಕ್ಲಿಯರ್ ಮಾಡಿಕೊಡ್ತೀರಾ ಅದು?
ಸರ್?
ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಸರ್, ಕ್ಲಿಯರ್ ಬಂದರೆ ಕ್ಲಿಯರ್ ಬೇಕಾದ್ರೆ ಮಾಡಿಕೊಡ್ತೀನಿ, ಇಲ್ಲ ಟೇಕ್ ಓವರ್ ಬೇಕಾದ್ರೆ ಟೇಕ್ ಓವರ್ ಬೇಕಾದ್ರೆ ಮಾಡಿಸ್ಕೊಡ್ತೀನಿ.
EMI ಎಷ್ಟು ಬರುತ್ತೆ ತಿಂಗಳಿಗೆ?
19,395.
90,300
95.
95.
ಹೌದು.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಇದು ಗಾಡಿ?
ಸರ್, ಮೈಲೇಜ್ 18 ಕೊಡುತ್ತೆ.
18 ಕೊಡುತ್ತೆ.
ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಅಂದರೆ ಬಾಡಿ ಕಟ್ಸಿದ್ದೀನಿ ಸರ್ ಮಾಮೂಲಿ.
ಬಾಡಿ ಕಟ್ಸಿದ್ರೆ?
ಹೌದು.
ಸಿಸ್ಟಮ್ ಹತ್ರ ಏನು ಹಾಕ್ಸಿಲ್ಲ?
ಇಲ್ಲ ಇಲ್ಲ ಸರ್, ಹಾಕ್ಸಿಲ್ಲ ಹಾಕ್ಸಿಲ್ಲ ಹಾಕ್ಸಿಲ್ಲ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಮೈಸೂರು ದಟ್ಕಳ್ಳಿ.
ಮೈಸೂರು ದಟ್ಕಳ್ಳಿ.
ದಟ್ಕಳ್ಳಿ, ಹೌದು.
ದಟ್ಕಳ್ಳಿ ಲೋಕಲ್?
ಸರ್?
ದಟ್ಕಳ್ಳಿಲ್ಲ ಗಾಡಿ ಇರೋದು?
ಹೌದು, ದಟ್ಕಳ್ಳಿಲಿ ಗಾಡಿ ಇದೆ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, ಅದೇ ಈಗ ಲೋನ್ 19,395, ಇನ್ನೂ 42 ಕಂತು ಲೋನ್ ಇದೆ.
42 ಕಂತಿದೆಯಾ?
42 ಕಂತು ಲೋನ್ ಇದೆ. 17 ಕಂತು ನಾನು ಲೋನ್ ಕಟ್ಟಿದ್ದೀನಿ. 19,395, 3,40,000 ಲೋನ್ ಕಟ್ಟಿದ್ದೀನಿ. 1,08,000 ಡೌನ್ ಪೇಮೆಂಟ್ ಮಾಡಿದ್ದೀನಿ. 1 ಲಕ್ಷ ಬಂದರೆ ಕೊಟ್ಬಿಡ್ತೀನಿ ಸರ್.
1 ಲಕ್ಷ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹೌದು ಸರ್, ಹೌದು.
ಈಗ ತಿಂಗಳಿಗೆ ಎಷ್ಟು ಬರುತ್ತೆ EMI ಅಂದರೆ?
19,395.
ಇವಾಗ ಕೈಗೆ 1 ಲಕ್ಷ ಕೇಳ್ತಿದ್ದೀರಾ?
ಹೌದು ಸರ್.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಸರ್, ಬಂದು ನೋಡಲಿ ಬೇಕಾದ್ರೆ, ಅದೇನು ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ?
ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ.
ಸರಿ ಸರ್, ಆಯಿತು.
Thank you.
ಆಯ್ತು ಸರ್.